ಮಾಡ್ಕೊಂಡಿದ್ದ ಅಂತಕ್ಕಂಥದ್ದು ನಾನು ಕೇಳಿದೆ, ತಾವು ಮೀಡಿಯಾದಲ್ಲೇನು ನೋಡಿದ್ದೆ. ಆದರೆ ಹೆತ್ತ ಕರಳನ್ನೇ ಇವತ್ತು ಇಲ್ಲಾಗಿದ್ದಾಳೆ, ಮರಳು ಆಗಿದೆ. ಇದು ಬಹಳ ದುರದೃಷ್ಟಕರ ನೋವಿನ ಸಂಗತಿ. ಇದು ಯಾವ ತಾಯಿ ತಂದೆಗೂ ಬರಬಾರದು. ಅದು ಈ ಜಾತಿ ವೈಷಮ್ಯ ಅಂತಿರೋ ಏನಂತಿರೋ ಗೊತ್ತಿಲ್ಲ, ಬಟ್ ಇದಾಗಿ ಹೋಗಿದೆ. ಅವ್ರಿಗೆ ಈಗಾಗಲೇ ಎಫ್ ಐ ಆರ್ ಮಾಡಿದ್ದಾರೆ, ಕೆಲವು ಮಂದಿನ ಅರೆಸ್ಟ್ ಮಾಡಿದ್ದಾರೆ, ಇನ್ನೂ ಕೆಲವು ಮಂದಿನ ಅರೆಸ್ಟ್ ಮಾಡಬೇಕಂತೇಳಿ ಹೇಳಿದ್ದಾರೆ. ಇದು ಈ ಕಾನೂನಾತ್ಮಕ ಇದರಿಂದ ಇಂಥ ಭಾವನೆಯಿಂದ ಹೊರಗೆ ಬರೋಕ್ಕಾಗೋದಿಲ್ಲ. ಇಂಥ ಭಾವನೆಗಳಿಗೆ ಮಠಮಂದಿರದವರು ಇಂಥ ಭಾವನೆಗಳನ್ನು ಹೊಡೆದು ಹಾಕಿಸ್ಬೇಕು, ಮನುಷ್ಯರನ್ನು ಮನುಷ್ಯರನ್ನೇ ಕಾಣ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡಬೇಕು. ನಾನು ಇವತ್ತು ವಿಸಿಟ್ ಮಾಡ್ತಾ ಇದ್ದೆ. ಅಧಿಕಾರಿಗಳು ಏನೇನು ಮಾಡಿದ್ದಾರೆ ಹಾಗೆ ಅಂತಕ್ಕಂಥದ್ದನ್ನ ಈ ಸದ್ಯ ಹನ್ನೊಂದು ಗಂಟೆಗೆ ಮೀಟಿಂಗ್ ಇದೆ, ನಾನು ಅಲ್ಲಿ ಹೋಗ್ತಾ ಇದ್ದೇನೆ. ಮೀಟಿಂಗ್ ಮಾಡಿ ಸವಿವರವಾದ ವಿವರ ನಿಮಗೆ ಕೊಡ್ತಿದ್ದೇನೆ. ಬಟ್ ಇದು ಆಗಬಾರ್ದಾಗಿತ್ತು, ಆಗಿ ಹೋಗಿದೆ. ಆದರೆ ಯಾವುದೇ ಸಮಾಜಗಳು ವೈಷಮ್ಯದಿಂದ ಬದುಕನ್ನ ಬದುಕನ್ನು ಮಾಡಬಾರ್ದು. ಆ ಬದುಕು ಒಳ್ಳೆಯದಲ್ಲ, ಯಾರಿಗೇ ಆಗಲಿ ಅದು. ಇವತ್ತು ಆ ದ್ವೇಷ, ಅಸೂಯೆ ಇವೆಲ್ಲವೂ ಬೆಳೆದು ಊರಿನ ವಾತಾವರಣ ಕೆಡಬಾರ್ದು. ಅದಕ್ಕೆ ಮಾದರಿ ಚೆನ್ನಯ್ಯ ಸ್ವಾಮೀಜಿಯವರು ಬರ್ತಾ ಇದ್ದಾರೆ, ನಾನು ಹೋಗ್ತಾ ಇದ್ದೀನಿ, ಅಧಿಕಾರಿಗಳು ಬರ್ತಾ ಇದ್ದಾರೆ. ಎಲ್ಲವೂ ಊರಿನಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಿಕೊಂಡು ಹೋಗಬೇಕು. ಇಂಥ ಘಟನೆಗಳು ಮುಂದೆ ಆಗಬಾರ್ದು. ಇಂಥ ಘಟನೆಗಳಿಗೆ ಭಾವನಾತ್ಮಕವಾಗಿ ಮಾನಸಿಕವಾಗಿ ಬದಲಾವಣೆ ಮಾಡ್ತಕ್ಕಂಥ ಟೀಮ್ ಇವತ್ತು ಬೇಕಾಗ್ತಾ ಇದೆ. ಇದು ದುರದೃಷ್ಟಕರ.
ಈ ಘಟನೆ ಅಪಾಯವನ್ನು ಅರಿಯುವಲ್ಲಿ ಜಿಲ್ಲಾಡಳಿತ, ವಿಶೇಷವಾಗಿ ಪೊಲೀಸ್ ಇಲಾಖೆ ವಿಫಲ ಆಗಿದೆ ಅಂತ ಏನಾದ್ರು ಮಾಹಿತಿ ಇದೆ
ಅದನ್ನು ನಾನು ಅದಕ್ಕೆ ಮೀಟಿಂಗ್ ಕರೆದಿದ್ದೇನೆ, ಮೀಟಿಂಗ್ ಅಟೆಂಡ್ ಮಾಡ್ತೇನೆ.
ಸರ್? ಈಗಾಗಲೇ ಕೆಲವರು ಅಮಾನತ್ ಮಾಡಿದ್ರು, ಪಿ ಡಿ ಒಗಳು, ಪೊಲೀಸ್ ಸಿಬ್ಬಂದಿಗಳನ್ನ. ಅಂದ್ರೆ ಸರ್ಕಾರದ ಅಂದ್ರೆ ಆಡಳಿತ ವೈಫಲ್ಯ.
ನಾನು ಮಾಧ್ಯಮದಿಂದ ನೋಡಿದ್ದೀನಿ ವಿನ ಅಧಿಕಾರಿಗಳಿಂದ ತಿಳಿದುಕೊಳ್ಳಿಕ್ಕೇನೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಮೀಟಿಂಗ್ ಇದೆ ಇವತ್ತು. ಏನಾಯ್ತು ಏನಾಗಿಲ್ಲ ಅಂತಕ್ಕಂಥದ್ದನ್ನು ವಿಚಾರ ಮಾಡ್ತಾ ಇದ್ದೀನಿ. ಅದನ್ನು ಗಮನಿಸಿ ನೀವು ಮತ್ತೆ
ಈ ಮೊದಲು ಕೂಡ ಆ, ಯುವಕ ಯುವತಿಯರ ಸಂಬಂಧಿಕರು ಅವರೆಲ್ಲ ಹೋಗಿ ಪೊಲೀಸ್ ಠಾಣೆಯಲ್ಲಿ ಕೂಡ ಎರಡು ಮೂರು ಸತಿ ಭೇಟಿಯಾಗಿದ್ದಾರೆ ಸರ್. ರಕ್ಷಣೆ ಇರ್ಬೋದು, ಜೊತೆಗೆ ಅವ್ರಿಗಿರುವಂಥ ಭಯದ ವಾತಾವರಣ ಬಗ್ಗೆ ಪೊಲೀಸರು ಎಲ್ಲೇ ಒಂದ್ ಕಡೆ ಈ ಸಂಧಾನ ಮಾಡೋದು ಅದೇನೋ ಮಾಡೋಕೆ ಹೋಗಿ ವಿಫಲರಾದ್ರ ಅಂತ ಆರೋಪ ಕೂಡ ಇದೆ.
ಆ ಫ್ಯಾಮಿಲಿ ಏನೋ ಹುಡುಗನ ಫ್ಯಾಮಿಲಿ ಅದಾರ, ಬೇಡಮ್ಮ ತಾಯಿ ಅಂತೇಳಿ ಆ ಹೆಣ್ಮಗಳಿಗೆ ಅವ್ರ ತಾಯಿ ತಂದೆಗೆ ನಾವು ಬಾಂಧವ್ಯದಿಂದ ಬದುಕ್ತೀವಿ, ನಮ್ಗೆ ಯಾಕಿಂಥದ್ದು ಬೇಕು ಬೇಡ, ನೀವು ಆನೆ ಬಲ್ಲದವ್ರು, ನಾವು ಇರುವಿದ್ದಂಗಿದ್ದವ್ರು ಇದೀವಿ, ನಮಗಿದು ಬೇಡವೇ ಬೇಡ ಅಂತೇಳಿ ಪಾಪ ಅವ್ರ ತಾಯಿ ತಂದೆ ಹೋಗಿ ಅವ್ರ ಮನೆಗೆ ಹೋಗಿ ಕೈಕಾಲು ಬಿದ್ದು ಹೇಳಿ ಬಂದಿದ್ದಾರೆ. ಅವರು ಆ ಹುಡುಗನ ತಾಯಿ ತಂದೆ ಹೇಳಿ ಬಂದಿದ್ದಾರೆ.
ಅಟ್ಟಾಗಿ ಆ ಹೆಣ್ಮಗಳು ಅದೇನು ಮರ್ಡರ್ ಆಗಿತ್ತ ಹುಡುಗಿ ಬೈ ಫೋರ್ಸ್ ಇಲ್ಲ ಅಂತಂದರೆ ನಾನು ವಿಷ ತಗೊಂಡು ಸಾಯ್ತೀನಿ, ನಿನ್ನ ಹೆಸರು ಬರುತ್ತೆ ಸಾಯ್ತೀನಿ ಅಂತೇಳಿ ಹೆದರಿಸ್ತಾಳೆ. ಇವೆಲ್ಲವೂ ಘಟನೆಗಳು ನಡೆದಿದ್ದಾವೆ. ಇದು ಇದರಲ್ಲಿ ಅವರು ಆ ಟೈಮ್ದಲ್ಲಿ ಏನೇನು ಕ್ರಮ ಕೈಕೊಂಡ್ರು, ಏನು ಹೇಗೆ ಅಂತಕ್ಕಂಥ ತಿಳ್ಕೊಳ್ಬೇಕು.
ಅಲ್ಲ, ಮದುವೆ ಮುಂಚೆ ಆಯ್ತು ಸರ್ ನಾನು ಹೇಳಿದ್ದು, ಮದುವೆ ನಂತರದ ನಾನು ಕೇಳಿದ ಕ್ವಶನ್ ಕೇಳಿದ್ದು. ಮದುವೆ ಆದ್ಮೇಲೂ ಕೂಡ ಅವರು ಕೆಲವೊಂದು ಕೆಲವೊಂದು ಟೈಮ್ ಸಂಧಾನ ಮಾಡಿದಾರೆ ಅಂತೇನೋ.
ಆ ಹುಡುಗನ ತಾಯಿ ತಂದೆನೇ ಸ್ವತಃ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಸ್ವತಃ ಅವ್ರ ತಾಯಿ ತಂದೆ ಅವರೆಲ್ಲ ಬಂಧು ಬಳಗದವರು ಬೇಡ್ರಿ ಇದೆಲ್ಲ ಒಳ್ಳೇದಂತ ಹುಡುಗ ಕನ್ವಿನ್ಸ್ ಮಾಡಿದ್ದಾರೆ. ಬಟ್ ಆದಾಗೂ ಆ ಯಮ್ಮ ಸ್ವಲ್ಪ ಫೋರ್ಸ್ ಮಾಡಿ ಆ ಹುಡುಗನ ಕರ್ಕೊಂಡು.
ಸರ್, ಒಂದು ಈ ಘಟನೆ ಆಯ್ತು, ಇದು ಕಾನೂನಾತ್ಮಕವಾಗಿ ಕೊಲೆ ಅನ್ನೋದು ಅಪರಾಧ ಅನ್ನೋದು ಬೇರೆ, ಅದಾಗಬಾರ್ದಾಗಿತ್ತು ಆಯ್ತು.
ಹ್ಮ್
ಆದ್ರೆ ಇಂಥ ಪರಿಸ್ಥಿತಿ ಒಳಗೆ ಈ ಕಾಯ್ದೆ ದೃಷ್ಟಿಯಿಂದ ನಾವು ಪ್ರೌಢಾವಸ್ಥೆಗೆ ಬಂದೇವಿ, ನಾವು ನಮ್ ಬೇಕಾದಂಗ ನಮ್ಮ ಕಾನೂನಿನ ಬಲ ಇದೆ ಅನ್ನೋ ಕಾರಣ ಹುಡುಗ ಇರ್ಬೋದು ಹುಡುಗಿ ಇರ್ಬೋದು, ಅವ್ರ ಮದುವೆ ಆದ್ರೆ ಸಾಮಾಜಿಕ ವ್ಯವಸ್ಥೆ ಆ ಮಟ್ಟಿಗೆ ಸ್ಪಂದಿಸುವಂತ ಪರಿಸ್ಥಿತಿ ಇಲ್ಲ.
ಸರ್ ಸರ್
ಇದನ್ನ ನಿಭಾಯಿಸಕ್ಕೆ ಸರ್ಕಾರದ ಮಟ್ಟದೊಳಗೆ ಹೊಸದೊಂದು ಏನಾರು ಕಾಯ್ದೆ ಮಾಡುವಂತದ್ದು ಏನಾರು ವಿಚಾರ ಅದ?
ನಿನ್ಗೆ ಅದಕ್ಕೆ ನಾನು ವಿನಂತಿ ಮಾಡ್ಕೊಂಡಿದ್ದೀನಿ, ದೊಡ್ಡ ದೊಡ್ಡ ಮಟ್ಟದವರು ಇವರು ಎಲ್ಲರೂ ಮನಸ್ಸನ್ನು ಬದಲಾವಣೆ ಮಾಡಬೇಕು. ಕಾನೂನು ಆಯ್ತಪ್ಪ, ಮರ್ಡರ್ ಮಾಡಿದ್ರು, ಅವ್ರನ್ನ ಜೈಲಿಗೆ ಹಾಕಿದ್ರು, ಕೋರ್ಟ್ನಾಗ ಏನಾಗ್ತೈತೋ ಗೊತ್ತಿಲ್ಲ. ಇದು ಪ್ರಕ್ರಿಯೆ ಅಲ್ಲ, ಇದು ಮಾನಸಿಕವಾಗಿ ಬದಲಾವಣೆಯನ್ನು ಬಳಸಬೇಕು.
ಏನಂತ
ಈ ಜಾತಿ ವ್ಯವಸ್ಥೆ ಎಷ್ಟು ಕಠೋರವಾದಂಥ ಸ್ಥಿತಿಗೆ ಹೋಗ್ತಾ ಇದೆಯಲ್ಲ, ಅದು ಹೋಗಬಾರ್ದಂತಕ್ಕಂಥ ಮನವಿನಂತ ನಾವೆಲ್ಲರೂ ಕೂಡ ಇದನ್ನು ಪ್ರಯತ್ನ ಮಾಡಬೇಕು.
ಹ್ಮ್
ನಾವು, ನೀವು, ಮಠಾಧೀಶರು, ಅಧಿಕಾರಿಗಳು ಈ ಮಾನವ ಸಂಬಂಧ ಬಂಧುತ್ವವನ್ನು ಇನ್ನೂ ಹೆಚ್ಚಿಗೆ ಪ್ರೀತಿ ಪ್ರೇಮದಿಂದ ಬದುಕತಕ್ಕಂಥ ಬದುಕಿನ ಕಡೆ ನಾವೆಲ್ಲರೂ ಗಮನ ಹರಿಸ್ಬೇಕಾಗಿದೆ.
ಮೇಲೆ ಎದ್ದೇಳಿನ?
ನಮ್ಮೆಲ್ಲರ ಕರ್ತವ್ಯ. ಬರೀ ನಾನು ಯಾರ್ದೋ ಒಬ್ರದ್ದು ಮಠ ಮಂದಿರದವ್ರದ್ದಲ್ಲ, ನಾವೆಲ್ಲರದ ಕರ್ತವ್ಯ ಇದೆ. ಆ ಕರ್ತವ್ಯನ ನಾವೆಲ್ಲರೂ ಕೂಡಿ ಮಾಡಬೇಕಾಗಿದೆ. ಜನಾಂಗದಲ್ಲಿ ಜಾತಿ ವ್ಯವಸ್ಥೆ ಬಗ್ಗೆ ಇಷ್ಟೊಂದು ನಿಷ್ಠುರವಾಗಿ ನಡೀತಕ್ಕಂಥದ್ದು ಒಳ್ಳೆಯದಲ್ಲ, ಯಾರಿಗೂ ಒಳ್ಳೆಯದಲ್ಲ. ಸಣ್ಣ ಮಗು ಅದು ನೋಡಿ ಇನ್ನೊಂದು ಮಗು ಹುಟ್ಟು ಅಂತಕ್ಕಂಥ ಪರಿಸ್ಥಿತಿಯಲ್ಲಿ ಸಾವು ಆಗ್ತಾ ಇದೆ. ಇದಕ್ಕೆಲ್ಲರೂ ಇದನ್ನು ಪ್ರಯತ್ನ ಮಾಡೋಣ. ಬರೀ ಅವ್ರು ಮಾಡಬೇಕಾದ್ರೆ ಎಲ್ಲೋ ಒಂದು ಕಡೆ ನೋಡು, ಎಸ್ ಸಿ ಹುಡುಗನ ಮದುವೆ ಆದಳು ನನ್ನ ಮಗಳು, ಹೀಗೆ ಅತಿ ಟೀಕೆ ಟಿಪ್ಪಣಿಗಳು ಮಾನಸಿಕವಾಗಿ ಗೊಂದಲನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಇದೆ. ಇವೆಲ್ಲವನ್ನು ಗಮನಿಸಿ ನನ್ನ ಭಾವನೆ ಇಷ್ಟೇ, ಸಮಾಜದಲ್ಲಿ ಈ ಒಂದು ಸಂಘರ್ಷಕ್ಕೆ ಇಳಿತಕ್ಕಂಥದ್ದು, ಈ ಜಾತಿ ವ್ಯವಸ್ಥೆ ನಡೀತಕ್ಕಂಥ ಒಬ್ಬರನ್ನೊಬ್ಬರನ್ನ ಪ್ರೀತಿ ಮಾಡಲಾರಂಥ ಬದುಕನ್ನು ನಾವು ಸಣ್ಣ ಮಕ್ಕಳಿದ್ದಾಗ ನಮ್ಮವರೆಲ್ಲರೂ ಗೌಡ್ರ ಜೋಳ ನೂರು ಕ್ವಿಂಟಲ್ ಆದರೆ ನನ್ನ ಈ ಸಲ ನೂರು ಕ್ವಿಂಟಲ್ ಜೋಳ ಐತಲ್ಲ, ಅವ್ರು ಕಾರ್ ತಗೊಂಡು ಬಂದ್ರೆ ನಾ ಕಾರ್ ತಗೊಂಡು ಬಂದೆ ಅಂದ್ರೆ ಅಷ್ಟು ಆ ಪ್ರೀತಿ ವಾತ್ಸಲ್ಯದ ಬದುಕಿತ್ತು. ಅದು ಇವತ್ತದೇನು ತೊಡಕಾಗ್ತಾ ಇದೆ, ತೊಡಕಾಗಬಾರ್ದು. ಅದಕ್ಕೆಲ್ಲರಲ್ಲಿ ವಿನಂತಿ ಮಾಡ್ಕೊಂಡು ಈ ಈ ಇಂತಹ ದುಷ್ಕೃತ್ಯ, ಇಂಥ ಒಂದು ಮಾನಸಿಕ ಸ್ಥಿತಿ ಮನುಷ್ಯನಲ್ಲಿ ಇರಬಾರ್ದು. ಎಲ್ಲರನ್ನೂ ಪ್ರೀತಿ ಗೌರವದಿಂದ ಕಾಣ್ತಕ್ಕಂಥದ್ದು ಆಗಬೇಕು. ಈಗ ಆಗದಾಗಿ ಹೋಗಿದೆ, ಮುಂದಾದರೂ ಆ ಶಾಂತಿಯ ಬದುಕನ್ನು ನಾನು ಸಮಾಜದಲ್ಲಿ ತರಲಿಕ್ಕೆ ಪ್ರಯತ್ನ ಆಗ್ಬೇಕಂತಕ್ಕಂಥ ವಿನಯಪೂರ್ವಕ ವಿನಂತಿ ಎಲ್ಲರಿಗೂ.
ಸರ್, ಈ ಕೋಗಿಲು ಗ್ರಾಮದ್ದು ಮತ್ತೆ ಐದು ಎಕರೆ ಈಗ ಡೆಮಾಲಿಷನ್ ಆಯ್ತಲ್ಲ ಸರ್, ಅವ್ರಿಗೆ ಮತ್ತೆ ಮನೆಗಳನ್ನ ಕೊಡ್ತೀವಿ ಅಂತೇಳಿ ಸರ್ಕಾರ ಹೇಳಿದೆ.
ಅದನ್ನ ಅದನ್ನ ಗಮನಿಸಿಲ್ಲ, ನಾ ಗಮನಿಸ್ಲಾರ್ದೆ ಹೇಳಕ್ಕಾಗಲ್ಲ.
ಕೇರಳ ಕೇರಳ ಸರ್ಕಾರಕ್ಕೆ ಈಗ ವೇಣುಗೋಪಾಲ್ ಅವರು ಹೇಳಿದಾರೆ ಸರ್ ಅವ್ರಿಗೆ.
ನಾನು ನಿಮ್ಮಿಂದ ಟಿವಿಯಾಗ ಅಷ್ಟೇ ನೋಡಿದ್ದೀನಿ, ಗೊತ್ತಿಲ್ಲದ ನಾನು ಭಯ ನನಗೇನೋ ಗೊತ್ತಿಲ್ಲ, ನಾನು ಮಾತಾಡೋದು ಸರಿ ಇಲ್ಲ.
ಅಲ್ಲ ಸರ್, ಪಾಕಿಸ್ತಾನ ಟ್ವೀಟ್ ಮಾಡುತ್ತೆ ಸರ್ ಇದ್ರ ಪರವಾಗಿ ಕೋಗಿಲ್.
That's not good.
ಅಲ್ಲ ಸರ್, ಈ ಮುಸ್ಲಿಂ ಓಲೈಕೆ ಮಾಡ್ತಿದೆ ಅಂತೇಳಿ ಬಿಜೆಪಿ ಸರ್ಕಾರ ಆರೋಪ ಮಾಡ್ತಿದೆ ಸರ್.
ಅವ್ರೇನು ಆರೋಪ ಮಾಡ್ತಾರೋ ಅದು ಗೊತ್ತಿಲ್ಲ, ಇದೇನಾಗೈತೋ ಗೊತ್ತಿಲ್ಲ. ಗೊತ್ತಿಲ್ಲದ ವಿಷಯ ನಾನು ಮಾತಾಡೋದು that's not good also.
Sir, ಯುವಕರು ತಂದೆ ತಾಯಿ ಮಾತನ್ನು ಪಾಲಿಸುವಂತ ಏನಾರು ಸಣ್ಣ ಮಾತು ಸರ್.
ಹಾ,
ಯುವಕರು ಮಾ ಈಗ ವಯಸ್ಸಿಗೆ ಬಂದ ತಕ್ಷಣ ತಂದೆ ತಾಯಿಗಳು ಮಾತಾ ಕೇಳ್ತಾ ಇಲ್ಲ. ಇದು ಈ ರೀತಿಯಾಗಿ ಅನಾಹುತಕ್ಕೆ ಕಾರಣ ಆಗ್ತವೆ.
ಇಲ್ಲ, ಅದನ್ನೇ ಮಾನಸಿಕ ಸ್ಥಿತಿ ಇವೆಲ್ಲ ಬದಲಾವಣೆ ಮಾಡ್ತಕ್ಕಂಥದ್ದು ಆಗ್ಬೇಕು, ಎಲ್ಲರೂ ಕೂಡ ಮಾಡೋಣ ಅಂತೇಳಿ.
ಹೋಗಿ ಬಿಡ್ರಿ.
ಸರ್, ಈಗ ನಿರಂತರವಾಗಿ ಸಿ ಎಂ ಬದಲಾವಣೆ ಅಂತ ಒಂದು ಚರ್ಚೆ ಆಗ್ತಿದೆ ಸರ್. ಮತ್ತೀಗ ಸಂಕ್ರಾಂತಿ ಆದ್ಮೇಲೆ ಸಿ ಎಂ ಚೇಂಜ್ ಆಗ್ತಾರ ಅನ್ನೋ ಒಂದು ಮಾಹಿತಿ ಇದೆ ಸರ್.
ನಾನು
ಅದೇನಾದರೂ ಈಗೇನಾದ್ರು ಮತ್ತೆ ಚರ್ಚೆಗೆ ಏನಾದ್ರು ಬಂತ ಸರ್ ಅಂತ?
ಆರನೇ ತಾರೀಕು ಏಳನೇ ತಾರೀಕು ಅಂತ ಡೆಡ್ಲೈನ್.
ಟಿವಿ ಪೇಪರ್ದಾಗ ನೋಡ್ತಾ ಇದ್ದೀನಪ್ಪ, ನನಗೇನು ಗೊತ್ತಿಲ್ಲ.
ಅಲ್ಲಿ ದಿಲ್ಲಿ ದಿಲ್ಲಿ ಮಾಹಿತಿ ನಿಮಗೆ ಇರ್ತದೆ, ನಾವು ನೋಡೋದು
ಎಲ್ಲಿ ಮಾಹಿತಿ ನಾವೆಲ್ಲ ಕೇಳೋದು.
ಸರ್ ಹೇಳ್ರಿ ಏನು?
ನಾನು ಕಾಂಗ್ರೆಸ್ಸಿಗ ಆ ಪಕ್ಷದ ಸದಸ್ಯ.
ಅಂದ್ರೆ ನೇರವಾಗಿ ಹೇಳ್ಬಿಡ್ರಿ. ಸಿದ್ದರಾಮಯ್ಯ ಅವ್ರ ಬದಲಿಗೆ ಮತ್ತೊಬ್ರು ಅಂದ್ರೆ ಡಿ ಕೆ ಶಿವಕುಮಾರ್ ಅವ್ರು ಮುಖ್ಯಮಂತ್ರಿ ಆದ್ರೆ ನಿಮಗೆ ಒಪ್ಪಿಗೆ ಐತೆ ಅದನ್ನ ಅಷ್ಟೇ ಹೇಳಿ.
ಏನ್ ಮುಂದೆ
ಇದನ್ನ ನಾನು ಒಪ್ಪೋದು, ನಾನು ಹೇಳೋದು, ನಾನು ಹೇಳ್ದಂಗ ನಾನು ಹೇಳೋದು, ನನ್ನ ಒಪ್ಪಿಗೆ.
ನಿಮ್ಮ ಅಭಿಪ್ರಾಯ ಹೇಳಿ ಸರ್, ಹೈಕಮಾಂಡ್ ತೀರ್ಮಾನ ಆಗ್ತದೆ
ನಾನೊಂದು ಪಕ್ಷದಲ್ಲಿ ಪಕ್ಷದ ಸಿಪಾಯಿ. ನಾನು ಪಕ್ಷದ ಸಿಪಾಯಿಲಿ ನಂದು ಅಭಿಪ್ರಾಯ ಹೇಳೋದು, ಇವ್ರ ಅಭಿಪ್ರಾಯ ಹೇಳೋದು, ಇವ್ರ ಅಭಿಪ್ರಾಯ ಹೇಳೋದು ಎಷ್ಟು ಮಟ್ಟಿಗೆ ಒಳ್ಳೇದಾಗತ್ತೆ? ಇಂಪ್ಲಿಮೆಂಟ್ ಆಗಂಗಿಲ್ಲ, ಅದನ್ನ ನಾನು ಯಾಕೆ ಹೇಳ್ಬೇಕು?
ಸರ್. ಗಣಿಗಾರಿಕೆ
ಅಂದ್ರೆ ಆಗಂಗಿಲ್ಲ ಸರ್, ಸಿ ಎಂ ಬದಲಾವಣೆ ಆಗಂಗಿಲ್ಲ ಸರ್ ಅಂತ.
ಬಂದ್ ಆಗಿರೋ ನಿಜಾನ ಸರ್ ಅಂತ.
ಆ ನೋಡೋಣ, ನಿಮ್ಮ ನಿಮ್ಮಿಂದ ಏನೋ
ಸಿ ಎಂ ಬದಲಾವಣೆ ಆಗಂಗಿಲ್ಲ ಸರ್ ಹಂಗಂದ್ರೆ.
ಅಲ್ಲ,
ನೀವು ಇಂಪ್ಲಿಮೆಂಟ್ ಆಗಂಗಿಲ್ಲ ಅಂತ ಹೇಳಿದ್ರಲ್ಲ ಸರ್ ಅದಕ್ಕೆ.
ಕ್ಲಿಯರ್ ಆಗೋದು ನೋಡಿ.
ಹೈಕಮಾಂಡ್ ಕೂಡ ಅಲ್ಲ ಹೈಕಮಾಂಡ್ ಕೂಡ ಸ್ಥಳೀಯ ಸಚಿವರು ಇರ್ಬೋದು, ಶಾಸಕರ ಒಂದು ಒಪಿನಿಯನ್ ಕೇಳೇ ಮುಂದೆ ಏನು ಡಿಸಿಷನ್ ತಗೋತಾರೆ. ಎಲ್ಲವನ್ನೂ ಹೈಕಮಾಂಡ್ ಅಲ್ಲಲ್ಲ ಸರ್.
ಇಲ್ಲಿವರೆಗೇನು ಶಾಸಕಾಂಗ ಪಕ್ಷದ ಸಭೆಯಲ್ಲಿ ತೀರ್ಮಾನ ಆಗುತ್ತೆ, ಹೈಕಮಾಂಡು ಹೇಳುತ್ತೆ. ನಮ್ಮ ಹೈಕಮಾಂಡ್ ಹೇಳಿದಾಗ ನಾವೆಲ್ಲರೂ ಒಪ್ಕೊಳ್ತಕ್ಕಂಥದ್ದಿದೆ. ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಖರ್ಗೆ ಸಾಹೇಬರು ಇರೋದ್ರಿಂದ ಎ I C C ಇಲ್ಲಿ ಆಗುಹೋಗುಗಳು ಎಲ್ಲವೂ ಚೆನ್ನಾಗಿ ಗೊತ್ತಿರೋದ್ರಿಂದ ಸಮರ್ಥವಾಗಿ ನಿಭಾಯಿಸ್ತಾರೆ, ಏನು ತೊಂದರೆ ಇಲ್ಲ.
ಸರ್
ಅಲ್ಲ, ನಿಮ್ಮೆಲ್ಲರ ಅಭಿಪ್ರಾಯ ಕೇಳಿದಾಗ ಏನಂತೇಳಿ ಒಪಿನಿಯನ್ ಅಂತ ನಿಮ್ಮೆಲ್ಲರ ಅಭಿಪ್ರಾಯ ಕೇಳಿದಾಗ ಏನಂತ ಹೇಳಿದ್ರೆ, ಯಾಕಂದ್ರೆ ರಾಜ್ಯದ ಅಭಿವೃದ್ಧಿ ಬಗ್ಗೆ ಹೈಕಮಾಂಡ್ಕಿಂತ ನಿಮಗೆ ಗೊತ್ತಿರುತ್ತೆ ರಾಜ್ಯದ ಯಾರು ಸಿ ಎಂ ಆದ್ರೆ ಅನುಕೂಲ ಅಂತ ಹೇಳಿ.
ಆ ಕೇಳಿದ ಕೇಳಿದ ಕೂಡಲೇ ಕೇಳಿದ ಕೂಡಲೇ ಅವ್ರು ಕೇಳಿದ ಕೂಡಲೇ ನಾನು ಹೇಳಿದ ತಕ್ಷಣ ನಿಮಗೆ ರಿಯಾಕ್ಟ್ ಮಾಡ್ತೀನಿ.
ಸರ್ ಈಗ ಸರ್ ಸರ್ ನೀವು.